ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕಿತ್ತು. ಇದನ್ನು ಕೇವಲ SSLC ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳುವ ಬದಲು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಆಯ್ಕೆ ಮಾಡಿಕೊಳ್ಬೇಕಂತ ಕೇಸನ್ನು ಹಾಕಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಸೋಮವಾರ ದಿನದಂದು ಕೋರ್ಟ್ನಿಂದ ಹಿಯರಿಂಗ್ ಕೂಡ ಇತ್ತು. ಅದಕ್ಕೆ ಸಂಬಂಧಿಸಿದಂತೆ ವಾದ ಕೂಡ ಮಂಡಿಸಿದರು. ಹಾಗಿದ್ರೆ ಆ ವಾದದಲ್ಲಿ ಏನೆಲ್ಲ ಕೋರ್ಟ್ನಿಂದ ಬಂದ ಅಪ್ಡೇಟ್ ಇದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಏನು ಅರ್ಜಿಯನ್ನು ಸಲ್ಲಿಸಿತ್ತಲ್ಲ, ಆ ಕೇಸಿನ ವಾದವನ್ನು ಸುಶೀಲಾ ಮೇಡಮ್ ಅವರು ವಾದವನ್ನು ಮಂಡಿಸಿದರು. ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಯನ್ನು ಕೂಡ ನ್ಯಾಯಾಧೀಶರಿಗೆ ಕೊಟ್ಟರು. ಏನೇನಪ್ಪ ಮಾಹಿತಿಯಪ್ಪ ಅಂದ್ರೆ, ಈಗ ಆಲ್ರೆಡಿ ಏನು ಬೇರೆ ರಾಜ್ಯಗಳಲ್ಲಿ ಏನಿದೆಯಲ್ಲ, ಈ ಆಫ್ಟರ್ ಕೊರೋನಾ ಬ್ಯಾಚ್ ಆದ ನಂತರ, ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ನಾವು ಲೆಕ್ಕಕ್ಕೆ ತೆಗೆದುಕೊಂಡರೂ ಕೂಡ ಇಲ್ಲಿ 70,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಕೊರೋನಾದಲ್ಲಿ 90+ ಸ್ಕೋರನ್ನು ತೆಗೆದುಕೊಂಡು ಪಾಸಾಗಿದ್ದಾರೆ. ಅದೇ ರೀತಿ ಕೊರೋನಾದಲ್ಲಿ ಒಂದೇ ದಿನಕ್ಕೆ 2-3 ಎಕ್ಸಾಮನ್ನು ನಡೆಸಿ ಸಾಕಷ್ಟು ಸ್ಕೋರ್ ಕೂಡ ಆಗಿರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಈ KPTCL ಹುದ್ದೆಗಳಿಗೆ ಏನಾದರೂ ಕೇವಲ SSLC ಅಂಕದ ಆಧಾರದ ಮೇಲೆ ಏನಾದರೂ ರಿಕ್ವೈರ್ಮೆಂಟನ್ನು ಮಾಡಿಕೊಂಡಿದ್ದೇ ಆದಲ್ಲಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳೇ ಆಯ್ಕೆ ಆಗ್ತಾರೆ. ಉಳಿದ ಅಭ್ಯರ್ಥಿ ಅಂದರೆ 2015, 16 ಅಥವಾ 14, 12 ಏನು ಈ ಸಾಲಿನಲ್ಲಿ ಕಲಿತ ಅಭ್ಯರ್ಥಿಗಳೇನಿರ್ತಾರಲ್ಲ, ಅವ್ರದ್ದು ಕೇವಲ 45, 50 ಈ ರೀತಿ ಸ್ಕೋರ್ಗಳು ಕೂಡ ಆದವರು ಇರ್ತಾರೆ. ಅದಕ್ಕಾಗಿ ಅಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಮೋಸ ಆಗ್ತದೆ. ಅದಕ್ಕಾಗಿ ಇದನ್ನು ರಿಕ್ವೈರ್ಮೆಂಟನ್ನು ಕ್ಯಾನ್ಸಲ್ ಮಾಡಿ ಹೊಸ ರಿಕ್ವೈರ್ಮೆಂಟನ್ನು ಮಾಡಿ ಎಲ್ಲ ಅಭ್ಯರ್ಥಿಗಳಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ಹೇಳ್ತಾರೆ. ಅದೇ ರೀತಿ ಬೇರೆ ರಾಜ್ಯಗಳಂದ್ರೆ ತೆಲಂಗಾಣ ಆಗಿರ್ಬೋದು ಅಥವಾ ಉತ್ತರ ಪ್ರದೇಶ ಆಗಿರ್ಬೋದು, ಪಂಜಾಬ್ನಲ್ಲಿ ಏನೇ ರೀತಿ ಇದೆ, ಇದು ಆಫ್ಟರ್ ಕೊರೋನಾ ಆದಮೇಲೆ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ರಿಕ್ವೈರ್ಮೆಂಟ್ ಆಗಿದ್ದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕನ ಆಯ್ಕೆ ಮಾಡಿಕೊಳ್ತಿದ್ದಾರೆ. ಅದಕ್ಕಾಗಿ ನೀವು ಕೂಡ ನಮ್ಮ ಕರ್ನಾಟಕದಲ್ಲಿ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕನೇ ಆಯ್ಕೆ ಮಾಡಿಕೊಳ್ಳಬೇಕಂತೇಳಿ ವಾದವನ್ನು ಮಂಡಿಸಿದರು. ಅದಕ್ಕಾಗಿ ಹೈಕೋರ್ಟ್ನ ಜಡ್ಜ್ ಆದ ಮೇಡಮ್ ಅವರು ಅಥವಾ ನ್ಯಾಯಾಧೀಶರು ಏನಪ್ಪ ಅಂದ್ರೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ತನಿಖೆನ ಆಗಬೇಕು. ಅದಕ್ಕಾಗಿ ಅವರು ಏನಂದ್ರೆ ನೆಕ್ಸ್ಟ್ ಡೇಟನ್ನು ಕೊಟ್ಟಿರ್ತಾರೆ. 21/1/2025ಕ್ಕೆ ಹೊಸ ಇನ್ನೊಂದು ಡೇಟನ್ನು ಕೊಟ್ಟಿರ್ತಾರೆ. ಆ ಡೇಟ್ನಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಪೂರಕ ದಾಖಲೆಗಳನ್ನು ಒದಗಿಸದೇ ಆದಲ್ಲಿ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗೋದು 99% ಇರ್ತದೆ ಅಥವಾ 100% ಅಂತಲೇ ತಿಳ್ಕೊಂಡ್ರು ತಪ್ಪೇನಿಲ್ಲ. ಯಾಕಪ್ಪ ಅಂದ್ರೆ ನೀವು ಈಗ ಆಲ್ರೆಡಿ ಕರ್ನಾಟಕದಲ್ಲಿ ನೋಡ್ತಿರ್ಬೋದು, ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಯಾವುದೇ ರೀತಿಯ ಅಕ್ರಮಗಳು ಆಗಬಾರ್ದಂತ ಸರಿಯಾದ ರೀತಿಯಲ್ಲಿ ಎಲ್ಲ ಎಕ್ಸಾಮ್ಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ರಿಕ್ವೈರ್ಮೆಂಟ್ ಕರೆಕ್ಟ್ ಆಗುವ ರೀತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದು KPTCL ಹುದ್ದೆಗೆ ಸಂಬಂಧಿಸಿದಂತೆ ಕೂಡ ಇದು ಕೂಡ ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇರ್ತದೆ.
ಇನ್ನು ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಗೊಂದಲ ಉಂಟತ್ತಪ್ಪ ಅಂದ್ರೆ, ಎಕ್ಸಾಮ್ ಆದ್ರೆ ನಾವೀಗ ಆಲ್ರೆಡಿ 6,50,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಿಸಿದಂತೆ ಅಪ್ಲಿಕೇಶನನ್ನು ಹಾಕಿದ್ವಿ. ಹಾಗಿದ್ರೆ ನಮ್ದು ಎಲ್ಲ ಅಮೌಂಟು ವೇಸ್ಟ್ ಆಗುತ್ತೆ. ಅಂದ್ರೆ 600ರಿಂದ 700 ರೂಪಾಯಿನ ಇದಕ್ಕೆ DDಯನ್ನು ಕಟ್ಟಿ ಅದೇ ರೀತಿ ಅಪ್ಲಿಕೇಶನ್ನ ಹಾಕಿದ ಎಲ್ಲ ಅಭ್ಯರ್ಥಿಗಳು ಕೂಡ ಮೋಸ ಆಗ್ತದೆ. ಅದನ್ನು ಕೂಡ ಇಲ್ಲಿ ಪರಿಗಣಿಸಬೇಕಾಗ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಮುಂದಿನ ತೀರ್ಪಿನಲ್ಲಿ ಎಲ್ಲ ರೀತಿಯ ಮಾಹಿತಿ ಕೂಡ ನಿಮಗೆ ಸಿಗ್ತದೆ. ಯಾಕಪ್ಪ ಅಂದ್ರೆ ನೆಕ್ಸ್ಟ್ ಡೇಟನ್ನು ಇದ್ರಂಗೆ ಇವನು ಎಲ್ಲ ರೀತಿಯ ಇದಕ್ಕೆ ಆಲ್ರೆಡಿ ಏನು ಟೈಮನ್ನು ಗ್ಯಾಪ್ ಕೊಟ್ಟಿರ್ತದೆ. ಈ ಟೈಮಲ್ಲಿ ಎಲ್ಲ ರೀತಿಯಲ್ಲಿ ಚೆಕ್ ಮಾಡ್ತಾರೆ ನ್ಯಾಯಾಧೀಶರು ಕೂಡ ಇದಕ್ಕೆ ಸಂಬಂಧಿಸಿದಂತೆ ಏನೇನೆಲ್ಲ ಇದೆ ಅಂತೆ. ಒಂದು ವೇಳೆ ಏನಾದರೂ ಇದಕ್ಕೆ ಎಕ್ಸಾಮ್ ಆಗಲೇಬೇಕಾಗಿತ್ತಪ್ಪ ಅಂದ್ರೆ ಈಗೇನು ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದಾರೆ ನೋಡಿ, ಇಂಥ ಅಭ್ಯರ್ಥಿಗಳಿಗೆ ಕೂಡ ಇಲ್ಲಿ ಎಕ್ಸಾಮನ್ನು ಮಾಡಿ ಅದೇ ರೀತಿ ಅಥವಾ ಈಗ ಅರ್ಜಿ ಸಲ್ಲಿಸಿದವ್ರದ 1:5 ಫಿಸಿಕಲ್ ಲಿಸ್ಟನ್ನು ಬಿಟ್ಟು ತದನಂತರದಲ್ಲಿ ಎಕ್ಸಾಮ್ ಕೂಡ ಮಾಡ್ಬೋದು. ಇಲ್ಲವಾದರೆ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಮೊದಲಿಗೆ ಎಕ್ಸಾಮನ್ನು ಮಾಡಿ ತದನಂತರ 1:5 ಫಿಸಿಕಲ್ ಲಿಸ್ಟ್ ಕೂಡ ಬಿಡ್ಬೋದು. ಆದರೆ ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಹೊಸ ರಿಕ್ವೈರ್ಮೆಂಟ್ ಆಗುತ್ತಾ ಅಥವಾ ಇದೇ ಹಳೆ ರಿಕ್ವೈರ್ಮೆಂಟನ್ನು ಮುಂದುವರಿಸ್ತಾರೆ ಅನ್ನೋದು ಡೌಟು. ಆದರೆ ಇಲ್ಲಿ 100% ಹಳೆ ರಿಕ್ವೈರ್ಮೆಂಟನ್ನು ಮುಂದುವರಿಸಿ ಮತ್ತೆ ಅಪ್ಲಿಕೇಶನನ್ನು ಹಾಕಲು ಅವಧಿಯನ್ನು ಕೊಡುವ ಹಾಗೆ ಕಾಣ್ತದ. ಯಾಕಪ್ಪ ಅಂದ್ರೆ ಈಗ ಹಳೆಯ ಅಭ್ಯರ್ಥಿಗಳಿಗೂ ಮೋಸ ಆಗಬಾರ್ದು. ಅದೇ ರೀತಿ ಈಗ ಹೊಸ ಅರ್ಜಿ ಸಲ್ಲಿಸಂದ್ರೆ 40-50 ಆದ ಅಭ್ಯರ್ಥಿಗಳಿಗೆ ಆಲ್ರೆಡಿ ಅರ್ಜಿನ ಸಲ್ಲಿಸಿಲ್ಲ, ಇದಕ್ಕೆ ಉಳಿದ ಎಲ್ಲರ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿರ್ತಾರೆ. ಅದಕ್ಕಾಗಿ ಇದಕ್ಕೆ ಎಲ್ಲರಿಗೂ ಕೂಡ ಮೋಸ ಆಗಬಾರ್ದು ಅಂತೇಳಿ ಸರಿಯಾದ ರೀತಿಯಲ್ಲಿ ಕ್ರಮನ ಕೈಕೊಂಡು ಇದಕ್ಕೆ ಸಂಬಂಧಿಸಿದ ತೀರ್ಪನ್ನು ಕೊಡ್ತಾರೆ. ಸ್ನೇಹಿತರೆ, ಇದಕ್ಕೆ ಆದಷ್ಟು 100% ಎಕ್ಸಾಮ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಹಾಗಿದ್ರೆ ಈ ಎಕ್ಸಾಮ್ ಆದ್ರೆ ಯಾವ ಅಥಾರಿಟಿಗೆ ಇದನ್ನು ಎಕ್ಸಾಮ್ ಮಾಡಲು ಕೊಡ್ತಾರಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ. ಸ್ನೇಹಿತರಲ್ಲಿ KA ಡಿಪಾರ್ಟ್ಮೆಂಟಿಗೆ ಇದನ್ನು ಎಕ್ಸಾಮ್ ಅಥಾರಿಟಿಗೆ ಎಕ್ಸಾಮ್ ನಡೆಸಲು ಇದಕ್ಕೆ ಕೊಡುವ ಸಾಧ್ಯತೆ ಕೂಡ ಇರ್ತದೆ. ಯಾಕಪ್ಪ ಅಂದರೆ ಈಗ ಆಲ್ರೆಡಿ ಈಗ KPSCದವ್ರದ್ದು ನೋಡಿರ್ಬೋದು, KEದವ್ರದ್ದು ನೋಡಿರ್ಬೋದು, ಅದೇ ರೀತಿ KSP ಅವ್ರದ್ದು ನೋಡ್ಬೋದು. ನಮ್ಮ ರಾಜ್ಯದಲ್ಲಿ ಪರಿಶಿಷ್ಟ 3 ಅಥಾರಿಟಿ ಇರೋದು ಪರೀಕ್ಷಾ ಮಂಡಳಿಗಳು. ಅದಕ್ಕೆ ಸಂಬಂಧಿಸಿದ KSP ಅವ್ರದ್ದು ಕೇವಲ ತಮ್ಮ KSPಗೆ ಅಥವಾ ಗೃಹ ಇಲಾಖೆಗೆ ಸಂಬಂಧಿಸಿದಂತೆ ರಿಕ್ವೈರ್ಮೆಂಟನ್ನಾಗಿ ಸಂಬಂಧಿಸಿದ ಎಕ್ಸಾಮನ್ನು ನಡೆಸ್ತಾರೆ. ಅದೇ ರೀತಿ KEದವರು ಎಲ್ಲ ಅಥಾರಿಟಿಗೂ ಕೂಡ ಎಕ್ಸಾಮನ್ನು ನಡೆಸ್ತಾರೆ. ಅದಕ್ಕಾಗಿ ಇದನ್ನು KEದ ಡಿಪಾರ್ಟ್ಮೆಂಟಿಗೆ ಕೊಡುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ KEದವರಂತರ ಏನು ಸಿಲೆಬಸ್ ಬರ್ತದಲ್ಲ ಆ ಸಿಲೆಬಸ್ಗೆ ಸಂಬಂಧಿಸಿದಂತೆ ಈಗ ಎಲ್ಲರೆಲ್ಲ ಅರ್ಜಿಯನ್ನು ಸಲ್ಲಿಸಿದಾರೆ. ಅದೇ ರೀತಿ ನೆಕ್ಸ್ಟ್ ಅರ್ಜಿ ಸಲ್ಲಿಸಲು ಡೇಟನ್ನು ಕೊಟ್ಟರು ಕೂಡ ಅರ್ಜಿಯನ್ನು ಸಲ್ಲಿಸಲು ಯಾರು ಇಚ್ಛಿಸ್ತಿರ್ತಾರೆ, ಆದಷ್ಟು ನೀವು KA department ಹತ್ರ ಏನು ಸಿಲೆಬಸ್ ಇದೆಯಲ್ಲ ಆ ಸಿಲೆಬಸ್ಸನ್ನು ಸ್ಟಡಿ ಮಾಡೋದು ಉತ್ತಮ. ಇದಕ್ಕೆ ಎಕ್ಸಾಮ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿದರೆ ಈಗ ನಿಮ್ದು ಆಲ್ಮೋಸ್ಟ್ ಈ ಮಂತಲ್ಲಿ ಸಂಪೂರ್ಣವಾಗಿ ಇದಕ್ಕೆ ಸಂಬಂಧಿಸಿದಂತೆ ಅಂತಿಮ ತೀರ್ಪು ಕೂಡ ಬರುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಇನ್ನು ನೆಕ್ಸ್ಟ್ ಮಂತಲ್ಲಿ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಲು ಪುನಃ ಡೇಟನ್ನು ಬಿಟ್ಟರೆ ನಿಮ್ಮದು ಕೇವಲ ಒಂದು 2 ಮಂತ್ ನಂತರ ಗ್ಯಾಪನ್ನು ಕೊಡ್ತಾರೆ. ಅಂಥ ಸಮಯದಲ್ಲಿ ನೀವು KEದವರು ನಡೆಸುವ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ತುಂಬ ಕಷ್ಟ ಆಗ್ತದೆ. ಅದಕ್ಕಾಗಿ ಇಲ್ಲಿಂದ ನೀವು ಎಕ್ಸಾಮ್ ಪ್ರಿಪೇರನ್ನು ಸ್ಟಾರ್ಟ್ ಮಾಡಿದ್ರಂದ್ರೆ ಒಂದು 3 ತಿಂಗಳಾದರೂ ಕೂಡ ನಿಮ್ಗೆ ಟೈಮ್ ಸಿಗುತ್ತೆ. ಈ 3 ತಿಂಗಳಲ್ಲಿ ಕೂಡ ನೀವು ಆಲ್ಮೋಸ್ಟ್ ಎಲ್ಲ KE ಏನು ಸಿಲೆಬಸ್ ಇರ್ತದೆ ಅದನ್ನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ಬೋದು. ಅದಕ್ಕಾಗಿ ಯಾರ್ಯಾರೆಲ್ಲ ಈಗ KPTCL ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಇಷ್ಟಪಡ್ತೀರ, ಅದೇ ರೀತಿ ಅರ್ಜಿ ಸಲ್ಲಿಸಿದವರು ಆದಷ್ಟು ಸ್ಟಡಿಯನ್ನು ಪ್ರಾರಂಭಿಸಿ.
ನಿಮಗೇನಾದರೂ ಸ್ಟಡಿ ಮೆಟೀರಿಯಲ್ ಏನಾದರೂ ಬೇಕಾಗಿತ್ತಂದ್ರೆ ಇಲ್ಲಿ ಸ್ಟಡಿ ಮೆಟೀರಿಯಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿ ಕೊಡ್ತೀನಿ ನೋಡಿ. ಸ್ನೇಹಿತರೆ, ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಿ ಇವೆಲ್ಲ ನೋಟ್ಸ್ಗಳು ನಿಮಗೆ ಉಪಯುಕ್ತ ಆಗಿರ್ತಾವೆ. ಯಾವ ಜಾಬಿಗಪ್ಪ ಅಂದ್ರೆ KPTCL ಹುದ್ದೆಗಳಾಗಿರ್ಬೋದು ಅಥವಾ KSP ಇಲಾಖೆ ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್, PSI ಹುದ್ದೆಗಳಿಗೆ, ಅದೇ ರೀತಿ ವಿಲೇಜ್ ಅಕೌಂಟ್ ಹುದ್ದೆಗಳಿಗೆ, PDO ಹುದ್ದೆಗಳಿಗೆ ಆಗಿರ್ಬೋದು. ನೋಟ್ಸ್ಗಳು ನಮ್ಮ ಕರ್ನಾಟಕ ಸರ್ಕಾರ ನಡೆಸುವ ಎಲ್ಲ ಎಕ್ಸಾಮ್ಗೂ ಕೂಡ ಉಪಯುಕ್ತ. ಅದರಲ್ಲೂ ನಮ್ಮ ಕೆಇದವ್ರು ಏನಾರ ಎಕ್ಸಾಮ್ನ ಅಥಾರಿಟಿಯನ್ನು ಕೊಟ್ರಂದ್ರೆ ಈ ಎಲ್ಲ ಆಲ್ಮೋಸ್ಟ್ ಎಲ್ಲ ಇದೇ ಸಿಲೆಬಸ್ ಇರ್ತದೆ. ಅದಕ್ಕಾಗಿ ಯಾರೆಲ್ಲ KPTCL ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗೆ ತಯಾರಿ ನಡೆಸ್ತಿದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ. ಇದರ ದರ ಬಂದು ಮೊದಲಿಗೆ 999 ಅಂದರೆ 1000 ರೂಪಾಯಿ ಇತ್ತು. ಈಗ ಡಿಸ್ಕೌಂಟನ್ನು ಕೊಟ್ಟಿದ್ದಾರೆ. ಯಾರಿಗಾದರೂ ಇದರ ಆಫರ್ ಇರ್ತದೆ. ಈ ಆಫರಲ್ಲಿ ನೀವೇನಾದರೂ ತೆಗೆದುಕೊಂಡ್ರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ನಿಮಗೆ ಸಿಗ್ತವೆ. ನೋಟ್ಸ್ ಯಾರಿಗಾದರೂ ಬೇಕಾಗಿತ್ತಪ್ಪ ಅಂದ್ರೆ ಕೆಳಗಡೆ ಕಾಣುವ ನಂಬರನ್ನು ನೀವು ಸಂಪರ್ಕಿಸ್ಬೋದಾಗಿರ್ತದೆ. ಇವರು ನಿಮಗೆ ವಾಟ್ಸಪ್ ಮುಖಾಂತರ PDF ನೋಟ್ಸನ್ನು ಕಳಿಸ್ತಾರೆ. ಸಂಪೂರ್ಣವಾಗಿ ಎಲ್ಲ ನಮ್ಮ ಕರ್ನಾಟಕ ಸರ್ಕಾರ ನಡೆಸುವ ಎಲ್ಲ ಗೌರ್ಮೆಂಟ್ ಜಾಬ್ಗಳು ಕೂಡ ಉಪಯುಕ್ತ ಆಗ್ತದೆ. ಅದರಲ್ಲೂ ಪೊಲೀಸ್ ಇಲಾಖೆ ಮತ್ತು KPTCL ಆಗಿರ್ಬೋದು, PDO ಹುದ್ದೆಗಳಾಗಿರ್ಬೋದು, ಇವು ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಇಲ್ಲಿ ನೋಟ್ಸ್ ನೋಡ್ತಿರ್ಬೋದು ನೀವು. ಒಂದು ವೇಳೆ ಏನಾದರೂ ಡೌಟ್ ಇದ್ದರೆ ನಿಮಗೆ ಕೆಇದವರು ಏನು ಸಿಲೆಬಸ್ಸನ್ನು ಕಂಡಕ್ಟ್ ಮಾಡ್ತಾ ಇರ್ತೀರಿ, ಕೆಇದವರ ಸಿಲೆಬಸ್ಸಲ್ಲಿ ಸಂಪೂರ್ಣವಾಗಿ ಕವರ್ ಆಗಿರೋ ನೋಟ್ಸ್ಗಳು ಇವಾಗಿರ್ತವೆ. ಅದೇ ರೀತಿ KSP ಅಥಾರಿಟಿಯವರು ಎಕ್ಸಾಮ್ ಅಥಾರಿಟಿ ಏನು ನಡೆಸ್ತಾರಲ್ಲ, ಇದೇ ಸಿಲೆಬಸ್ ಕೂಡ ಇರ್ತದೆ. ಎಲ್ಲ ಎಕ್ಸಾಮ್ಗೂ ಕೂಡ ಇವು ನೋಟ್ಸ್ಗಳು ಉಪಯುಕ್ತ ಆಕ್ಕವು. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.